ಕೇಳಿಸ್ಕೊಂಡ್ರಲ್ಲ ಈ ಆಡಿಯೋನ? ಈ ಆಡಿಯೋದಲ್ಲಿ ಮಾತಾಡಿರೋದು ಬೇರೆ ಯಾರು ಅಲ್ಲ, ಅಡಿಷನಲ್ ಕಮಿಷನರ್ ನಾಗರಾಜಪ್ಪ ಲಾಯರ್ ಜೊತೆ ಮಾತಾಡಿರೋದು. ಸೊ ಈ ಆಡಿಯೋದಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ರಲ್ಲ, ನೀವು ಶೇಖರ್ ಅವ್ರ ಹತ್ರ ಮಾತಾಡಿ ಬೇಗ ಕೆಲಸ ಆಗುತ್ತೆ, ಸಲೀಸಾಗಿ ಕೆಲಸ ಆಗುತ್ತೆ, ಏನ್ ಡೀಲ್ ಇದ್ರು ಶೇಖರ್ ಹತ್ರ ಮಾತಾಡಿದ್ರೆ ಈಸಿಯಾಗಿ ಆಗುತ್ತೆ ಅಂತ ಹೇಳ್ತಾರಲ್ಲ, ಇವರು ಗುರುಗಳು ನಮ್ಮ, ಇವ್ರದ್ದು ಪವರ್ಫುಲ್ ಇದೆ ಅಂತ. ಇದಕ್ಕಿಂತ ಸಾಕ್ಷಿ ಬೇಕಾ ರೀ? ಅವ್ರು ಎಷ್ಟು ನೀಟಾಗಿ ಹೇಳ್ತಾರೆ. ನಾಗರಾಜಪ್ಪ ಅಡಿಷನಲ್ ಕಮಿಷನರ್ ಅವರು ಈ ತರ ಡೀಲ್ಗಳನ್ನ ಮಾಡೋದು, ಮಾತಾಡೋದು. ನಿಮಗೇನಾದ್ರು ಕೆಲಸ ಆಗ್ಬೇಕು ಅಂದ್ರೆ ಇವರು first kingpin number 1 Nagarajappa additional commissioner. ಇವನೇ ಎಲ್ಲಾ ಹತ್ರ ಮಾತಾಡ್ಬಿಟ್ಟು ಶೇಖರ್ ಅಂತ ಇದ್ದಾರೆ, ಅವ್ರ ಹತ್ರ ಮಾತಾಡಿ, ಅವ್ರ ಹತ್ರ ಮಾತಾಡಿದ್ರೆ ಸಲೀಸಾಗಿ ಕೆಲಸಗಳೆಲ್ಲ ಆಗುತ್ತೆ, ನಿಮ್ಮ ಡೀಲ್ಗಳೆಲ್ಲ ಆಗುತ್ತೆ. ಶೇಖರ್ ಯಾರು? ಮೈಸೂರವರು. ಸೊ ಇವರು ಶೇಖರು ಬರೀ ಮದ್ಯ ವ್ಯಾಪಾರಿ ಸಂಘದ ಅಧ್ಯಕ್ಷರು ಮಾತ್ರ ಅಲ್ಲ, ತುಂಬಾ ಕ್ಲೋಸ್, ಮಂತ್ರಿ ಮಗಂಗಂತೂ ಆಪ್ತ, ರೈಟ್ ಹ್ಯಾಂಡ್ ಅನ್ಸುತ್ತೆ ಹಂಗೆ. ಸೊ ಇವರು ಮೂರ್ ಜನ ಸೇರ್ಕೊಂಡು ಇವರಿಬ್ರು ಫಸ್ಟ್ ಡೀಲ್ ಮಾಡೋದು, ನಾಗರಾಜಪ್ಪ ಮತ್ತೆ ಶೇಖರ್ ಇಟ್ಕೊಂಡು ಡೀಲ್ ಮಾಡೋದು, ಡೀಲ್ ಮಾಡಿ ದುಡ್ಡನ್ನು ಕಲೆಕ್ಟ್ ಮಾಡಿ ವಿನಯ್ ತಲೆ ಮೇಲೆ ಹಾಕೋದು. ಅಬಾಬಾಬಾಬಾ, ಎಲ್ಲೆಲ್ಲಿಂದ ಇದ್ರಿ, ಯಾವ್ಯಾವ ಕೆಲ್ಸದಲ್ಲಿ ಇಟ್ಕೊಂಡು ಯಾವ್ಯಾವ ತರ ಡೀಲು ಮಾಡ್ತೀರಾ ಅಂತಂದ್ರೆ, ನೀವು ಕೆಲಸ ಬಿಟ್ಬಿಟ್ಟು ಡೀಲ್ ಮಾಡಿದ್ರೆ ಏನೋ ಆಗ್ತಿತ್ತೇನೋ. ಡೀಲ್ ಮಾಸ್ಟರ್ಗಳಾಗಿ ನಿಮ್ಮ ಹುದ್ದೆಗೆ ನೀವು ಯೋಗ್ಯತೆನೇ ಇಲ್ಲ ನಿಮಗೆ. ಥೂ, ಏನು ಚೆನ್ನಾಗಿ ಆಡಿಯೋ ಇದೆ, ಅಷ್ಟು ನೀಟಾಗಿರೋ ಆಡಿಯೋ ಇದೆ ರೀ. ನೀವು ಡೀಲ್ ಮಾಡ್ತೀರಾ, ಪಬ್ ಓನರ್ಸ್ಗಳು ಕಣ್ಣೀರ್ ಹಾಕ್ತಾ ಇದ್ದಾರೆ. ಪಬ್ಬು ಬಾರು ಪಾಪ ಅವ್ರುಗಳು ಎಷ್ಟು ಕಷ್ಟ ಪಡ್ತಿದ್ದಾರೆ ಯಾಕೆ ಹೇಳಿ? ಅವ್ರ ಹತ್ರ ಅಷ್ಟು ನೀವು ಪೀಕ್ತೀರಾ. ಹೋಗಿ ಪಬ್ಬಿಗೆ ಹೋಗಿ 70ರಿಂದ 1 ಲಕ್ಷದವರೆಗೆ ತಗೊಂತೀರಾ, ಬಾರ್ಗೆ ಹೋಗಿ 1 ಲಕ್ಷದ ಮೇಲೆ ತಗೊಂತೀರಾ, MRPಲಿ 30,000ಕ್ಕಿಂತ ಜಾಸ್ತಿ ಕಲೆಕ್ಷನ್ ಮಾಡ್ತೀರಾ. ಇನ್ನು ಆ ಲೈಸೆನ್ಸು ಈ ಲೈಸೆನ್ಸು ಲೈಸೆನ್ಸ್ ಟ್ರಾನ್ಸ್ಫರು ಅದು ಇದು ಹಾಳು ಮೂಳು ಅಂತ ಹೇಳ್ಬಿಟ್ಟು ನೀವು 50ರಿಂದ 75 ಕೋಟಿ ಬಾಚ್ತೀರಾ. ಅಲ್ಲಿ ಅವರು ಬೀದಿಗೆ ಬರ್ಬೇಕಾಗತ್ತೆ.